ಇಡೀ ರಾಜ್ಯಾದ್ಯಂತ ಭಾರಿ ಸದ್ದು ಮಾಡ್ತಿರೋ ಯುವಕನ ಕೊಲೆ ಕೇಸಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ 24ನೇ ACMM court big shock ನೀಡಿದೆ. ದರ್ಶನ್ ಮತ್ತು ಗ್ಯಾಂಗ್ಗೆ ಬರೋಬ್ಬರಿ 6 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ಹೊರಡಿಸಿದೆ. ಇನ್ನು ಈ ಮಧ್ಯೆ ಮೃತ ರೇಣುಕಾಸ್ವಾಮಿ ಎಂಬ ಪತ್ನಿ ಸಹನಾ ಮಾತಾಡಿದ್ದಾರೆ. ನನ್ನ ಮನೆಯವರನ್ನು ಕೊಂದು ಹಾಕಿದ್ದಾರೆ, ನನಗೆ ನ್ಯಾಯ ಕೊಡಿಸಿ. ನಾನು ಒಂದು ಮನೆ ಗೃಹಿಣಿ ಆಗಿದ್ದೀನಿ, ಗಂಡನನ್ನು ಕಳೆದುಕೊಂಡಿದ್ದೀನಿ, ಹೀಗೆ ಆಗಬಾರ್ದಿತ್ತು ಅಂತ ಕಣ್ಣೀರಿಟ್ಟಿದ್ದಾರೆ. ಮದುವೆ ಆಗಿ ಕೇವಲ 1 ವರ್ಷ ಆಗಿದೆ, ತಾಯಿ ಬೇರೆ ಆಗ್ತಿದ್ದೀನಿ, ನನ್ನ ಗಂಡ ಇಲ್ಲ, ನಾನು ಈಗ ಏನು ಮಾಡಲಿ? ಮೊನ್ನೆಯಷ್ಟೇ ಕರೆ ಮಾಡಿ ಮಾತಾಡಿದ್ದು ಕೊನೆ. ನನ್ನ ಗಂಡ ದರ್ಶನ್ ಅಭಿಮಾನಿ ಅಲ್ಲ, ನಾನು ಮುಂದೆ ಜೀವನ ಮಾಡೋದು ಹೇಗೆ ಅಂತ ತಮ್ಮ ಅಳಲು ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ.
ಮನೆಯವ್ರಿಗೆ ಹಿಂಗ ಆಗೈತ, ನ್ಯಾಯ ಕೊಡಿಸ್ರಿ, ನಾನು ಪ್ರೆಗ್ನೆಂಟ್ ಅತ್ತೆ ಆಗೈತಿ, ನ್ಯಾಯ ಕೊಡಿಸ್ರಿ, ನಾನು ಪ್ರೆಗ್ನೆಂಟ್ ಇದೆ, ಹಿಂಗೆ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo, down logo, down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ ಸರ್ ಸರ್, ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಾ ಇದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದು ಮಾಡಿ ದಯಮಾಡಿ.
ಅಮ್ಮ, ತಾವೇನ್ ಹೇಳ್ತೀರಿ ಹೇಳ್ರಿ ಅಮ್ಮ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡ.
ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ನಿಮ್ಗೆ, ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ಹಿಂಗಾದ್ರೆ ಹೆಂಗ್ ಮಾಡೋದು ಹೇಳಿ?
ಇರ್ಲಿ, ಇರ್ಲಿ, ಇರ್ಲಿ.
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ, ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗಿ ಯಾವಾಗ ಫೋನ್ ಮಾಡಿದ್ರು?
ಮಧ್ಯಾಹ್ನ ಮಾಡಿದ್ರು ರೀ. ಆಮೇಲೆ ನಮ್ಮ ಅತ್ತಿಗೆ ತಿಳಿಸಿದ್ರು.
Okay okay, thank you sir.
ಊಟಕ್ ಬರ್ತಾನ.
ಅಲ್ಲ, ಬೆಂಗಳೂರು ಹೋಗ್ತಾ ಅಂತ ಏನಾದ್ರು ಫೋನ್ ಮಾಡಿದ್ರು?
ಏನು ಹೇಳಿಲ್ಲ, ಆ ಮಾಹಿತಿ ಏನು ಗೊತ್ತಿಲ್ಲ.
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಾ? ಏನು ಬಿಸಿ ಇರ್ತಿದ್ರು?
Okay, thank you, thank you sir.
ಒಂದ್ ನಿಮಿಷ ಮೇಡಮ್, ಫಿಲಿಂ ಸ್ಟಾರ್ ದರ್ಶನ್ ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್, ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ಮನೆಯವರು?
ಅಭಿಮಾನಿ ಏನ್ ಆಗಿದ್ದಿಲ್ರಿ ಆ ಥರ ಏನಿಲ್ಲ.
ಕಾನೂನು ಹೋರಾಟಕ್ಕೆ ತಾವು ಸಿದ್ಧ?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು. ಈ ದರ್ಶನ್ ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ ಹೇಳಿ?
ಜನ ಇದಾರ.
ಅವ್ರು ಸ್ಟಾರ್ ಇದಾರೆ, ಹಂಗಾಗಿ.
ನ್ಯಾಯ ಬೇಕ್ರಿ ನನಗಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪ ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ?